ಆತ್ಮೀಯ ಶ್ರೋತೃ ಬಾಂಧವರಿಗೆ ಕೃಷ್ಣ ತುಂಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ. ಕೇಳುಗರೆ, ಪ್ರತಿಯೊಂದು ರಂಗದಲ್ಲಿ ಮಿಂಚುತ್ತಿರುವಂತಹ ಮಹಿಳೆ ಇಂದಿನ ದಿನದಲ್ಲಿ ಯಾವುದೇ ಗಂಡಸಿಗೂ ಸಹಿತ ಏನು ಕಡಿಮೆ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಸಾಧನೆ ಮಾಡಿದಾಳೆ ಅನ್ನುವಂಥ ಮಾತು ನೀವೆಲ್ಲರೂ ಒಪ್ಪಲೇಬೇಕಾದಂತಹ ಮಾತು. ಆದರೆ ಈ ಸಾಧನೆ ಈಗ ಬೆಳಕಿಗೆ ಬಂದಿದೆ ಅಂತ ಎಲ್ಲರೂ ಹೇಳ್ತೀವಿ ನಾವು. ಹಿಂದಿನ ಸಹಿತ ಈ ಥರ ಸಾಧನೆ ಇತ್ತ ಇಲ್ವಾ ಅಂತ ಹೇಳಿ ನಾವೆಲ್ಲರೂ ಒಂದ್ಸಲ ಪ್ರಶ್ನೆ ಮಾಡ್ಕೊಳ್ಳಬೇಕಾದದ್ದು. ಯಾಕೆ ಅಂತ ಕೇಳ್ರಿ, ಈ ಒಂದು ನಮ್ಮ ವಚನ ಸಾಹಿತ್ಯ ಇರಬಹುದು ಅಥವಾ ದಾಸ ಸಾಹಿತ್ಯ ಇರಬಹುದು, ಇದರಲ್ಲಿ ಎಷ್ಟೋ ಜನ ವಚನವನ್ನ ರಚನೆ ಮಾಡಿದ್ದಾರೆ. ಅದೇ ರೀತಿ ದಾಸರು ಸಹಿತ ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ, ಸುಳಾದಿಗಳನ್ನ ರಚನೆ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಮಹಿಳೆಯರ ಕೊಡುಗೆ ಇರ್ಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರನ್ನೂ ಕಾಡುವಂಥದ್ದು. ಅಲ್ಲೂ ಸಹಿತ ಬಹಳಷ್ಟು ಮಹಿಳೆಯರು ಅಂದ್ರೆ ಹರಿದಾಸಿನಿಯರು ತಮ್ಮ ಕೊಡುಗೆಯನ್ನ ವಿಶೇಷವಾಗಿ ದಾಸ ಸಾಹಿತ್ಯಕ್ಕೆ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಅವರೆಲ್ಲರೂ ತಮ್ಮ ರಚನೆಗಳನ್ನು ಮಾಡಿದ್ವೆಲ್ಲ ಉಳಿದಿದವ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡ್ತದೆ. ಆದ್ರೆ ಅವರು ಏನು ವಿದ್ಯಾವಂತರು ಆಗಿರ್ಲಿಲ್ಲ, ಅವ್ರು ಹೇಗೆ ಅದೆಲ್ಲ ರಚನೆಗಳನ್ನು ಮಾಡಿದರು ಅನ್ನುವಂಥ ಒಂದು ಪ್ರಶ್ನೆ ಕಾಡಬಹುದು. ದೈವ ಪ್ರೇರಣೆ ಅಂತ ಅವರೇ ತಮ್ಮ ಕೃತಿಗಳಲ್ಲೂ ಸಹಿತ ಹೇಳ್ಕೊಂಡಿದ್ದಾರೆ. ಬನ್ನಿ ಕೇಳುಗರೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ವಿದ್ಯಾಶ್ರೀ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೆ ಸ್ವಾಗತ ಮಾಡೋಣಂತ. ನಮಸ್ಕಾರ ವಿದ್ಯಾಶ್ರೀ ಅವರೇ.
ನಮಸ್ಕಾರ ನಿಮಗೂ ಕೂಡ.
ವಿದ್ಯಾಶ್ರೀ ಅವರೇ, ಏನ್ ಮಾಡ್ಕೊಂಡಿದ್ದೀರಾ ನೀವು?
ಸಾಹಿತ್ಯ ರಂಗದಲ್ಲಿ ಸಾಧ್ಯ ಆದಷ್ಟು ಕೃಷಿ ಮಾಡ್ತಾ ಇದ್ದೀನಿ.
ಈ ಸಾಹಿತ್ಯದ ರಚನೆ ಮಾಡಬೇಕು ಅಂತ ನಿಮಗೆ ಯಾಕೆ ಹಿಂದೆ ನಮ್ಮ ಹರಿದಾಸಿನಿಯರು ಇದ್ದದ್ದನ್ನ ನೋಡಿ ಬಂತೋ, ಅಥವಾ ನಿಮ್ಮ ಸುತ್ತಮುತ್ತ ಇರುವಂತ ಪುರುಷರು ಅಂದ್ರೆ ಈ ತರದ ರಚನೆಯನ್ನ ಮಾಡ್ತಾ ಇದಾರಲ್ಲ, ನಾನು ಯಾಕೆ ಏನಾದ್ರೂ ಬರೀಬಾರ್ದು ಅಂತ ಬಂತು, ಅಥವಾ ಇದು ಸಾಹಿತ್ಯದ ಬಗ್ಗೆ ಒಲವು ಯಾಕೆ ನಿಮಗೆ?
ಅಂದ್ರ ಮೊದ್ಲಿಂದ ನಮ್ಮ ಮನಿಯೊಳಗ ಅವ್ವಂದ್ರೇನ್ ಇದ್ರಲ್ರಿ, ಅವ್ರು ಎಲ್ಲಾ ಟೈಮ್ನಾಗೂ ಪುರಾಣಕ್ಕ ಅದಕ್ಕ ಇದಕ್ಕಂತ ಹೇಳಿ ಹೋಗ್ಬೇಕಾದ್ರ ನನ್ನ ಕರ್ಕೊಂಡ್ ಹೋಗೋರ್ ಜೊತೆಗೆ. ಅಲ್ಲಿ ಏನೋ ಕೇಳ್ಬೇಕಾದ್ರೆ ಒಂಥರ ಆಸಕ್ತಿ ಮೂಡೋದು, ಇವ್ರು ಹೆಂಗ್ ಹೇಳ್ತಾರೆ ಇದನ್ನ ಅನ್ನೋದು ಒಂದು ತಲೆ ಕೂಡ್ತಿತ್ತು. ಆಮೇಲೆ ಅವ್ವ ಅವ್ರ ಮನೆಗ್ ಬಂದ್ಮೇಲೆ ಕೆಲವೊಂದು ಪುಸ್ತಕಗಳಾಗ್ಲಿ ಅವ್ರು ಓದ್ತಿದ್ದಿದ್ದು ಮಾಡ್ತಿದ್ದಿದ್ದು ನೋಡಿ ಇದನ್ನ ಹೆಂಗ್ ಬರೀತಾರ, ಯಾರ್ ಬರೀತಾರ ಅಂತ ಅವನ ಹತ್ರ ಕೇಳಿದ್ದು ಉಂಟು. ಇದಕ್ ಬಹಳ ಸಪೋರ್ಟ್ ಮಾಡಿದವ್ರು ನಮ್ಮ ಅಪ್ಪಾಜಿಯವರು. ನಾನು ಓದಿದ್ಮೇಲೆ ಹಿಂಗೆ ನಾನ್ ಯಾಕೆ ಬರೀಬಾರ್ದು ಅನ್ನೋದು ಒಂದ್ ತಲೆ ಒಳಗ್ ಬಂತು. ನನ್ನ ಅಪ್ಪಾಜಿ ಕತಿಗಳು ಹೇಳೋದ್ ಬಹಳ. ನಮ್ಮನ್ ರಾತ್ರಿ ಮಲಗಿಸ್ತಿರ್ಬೇಕಾದ್ರ ಅವ್ರ ಕತಿ, ದೇವ್ರ ಪುರಾಣದಾಗ ಏನೇನ್ ಕತಿಗಳವ, ರಾಮಂದಾಗ್ಲಿ ಕೃಷ್ಣಂದಾಗ್ಲಿ ಇವೆಲ್ಲ ಕತಿಗಳನ್ನ ಹೇಳಿ ನಮ್ಮನ್ ಮಲಗಿಸೋರು. ಅವಾಗ ಅವನ್ನೆಲ್ಲ ಬರ್ದಿಟ್ಕೊಳ್ಳೋ ರೂಢಿ ಆಯ್ತು. ಅದ್ ಹಂಗೆ ಬರಿತಾ ಬರಿತಾ ಬಂತು ಮುಂದೆ.
ಅಂದ್ರೆ ಕತೆಗಳನ್ನೆಲ್ಲ ಹೇಳಿದ್ರೆ ಅವತ್ತೇ ರಾತ್ರಿ ಬರೆದಿಟ್ಬಿಡ್ತಿದ್ರ ಅಥವಾ ಮಾರನೇ ದಿನ ಎದ್ದು ಬರೀ?
ಇಲ್ಲ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಟೈಮ್ ಫ್ರೀ ಇದ್ದಾಗ ಅಲ್ಲಿ ಬರ್ಕೋತಿದ್ದೆ. ಮತ್ತೆ ಅದ್ರೊಳಗೆ ಏನಾರ ಮರ್ತಿದ್ದೆ ಅಂದ್ರೆ ಮತ್ತೆ ತಿರ್ಗಾ ಅಪ್ಪನ ಹತ್ರ ಕತೆ ಕೇಳ್ಕೊಂಡು ಬರೆದು ಮಾಡಿ ಮಾಡ್ತಿದ್ದೆ ಉಂಟು. ಅವಾಗ ಚಂದಮಾಮ, ಬಾಲಮಿತ್ರ ಇಂಥದ್ದೆಲ್ಲ ಬರೋದು, ಅದಕ್ಕೆ ಕೊಟ್ಟು ಕಳಿಸಿದ್ದು ಉಂಟು. ಇವಾಗ ನಮ್ಗೆ ಎಲ್ಲದಕ್ಕೂ ಅವಕಾಶಗಳಿದೆ. ನಾವೇನೇ ಸಾಧನೆ ಮಾಡಿದ್ರು ನಾಲ್ಕು ಜನರಿಗೆ ಒಂದು ನಿಮಿಷದಲ್ಲಿ ರೀಚ್ ಮಾಡ್ಬೋದು, ಅಂದ್ರೆ ತಲುಪಿಸಬಹುದು. ಸಾಮಾಜಿಕ ಜಾಲತಾಣಗಳಾಗ್ಲಿ ಅಥವಾ ಟಿವಿ ಮಾಧ್ಯಮ ಆಗ್ಲಿ, ಒಂದು ನಿಮಿಷದಾಗ ಲಕ್ಷಾಂತರ ಜನರನ್ನ ತಲುಪುವ ಮಾಧ್ಯಮ ಇವಾಗ ನಮ್ಗೆ ಇರೋದ್ರಿಂದ ನಮ್ಗೆ ಅನುಕೂಲ ಆಗಿದೆ.
ಈಗ ನೀವು ಹೇಳಿದ್ರಿ ಏನಾದ್ರೂ ಒಂದು ಸಾಧನೆಯನ್ನ ಅಂತ. ಇತ್ತೀಚೆಗೆ ಆದಂತಹ ಒಲಿಂಪಿಕ್ಸ್ ಅಲ್ಲಿ ಮಹಿಳೆಯರ ಸಾಧನೆ ವಿಶೇಷವಾಗಿತ್ತು ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಜಾಲತಾಣಗಳಲ್ಲಿ ಅಥವಾ ಮಾಧ್ಯಮದಲ್ಲಿ ಟಿವಿಯಲ್ಲಿ ನೋಡಿ ತಕ್ಷಣನೇ ನಾವು ಸ್ಪಂದಿಸ್ತಿದ್ವಿ. ಆದ್ರೆ ಈಗಿನ ಮಾಧ್ಯಮ ಹೆಂಗೆ ಅಂತ ಹೇಳಿದ್ರೆ ಅದ್ರ ವಿಶೇಷ ಸಾಧನೆ ಏನಿಲ್ಲ, ನೀವು ಮನೆಯಲ್ಲಿ ಒಂದು ಕೋಸಂಬರಿ ಚಟ್ನಿ ಏನಾದ್ರು ಒಂದು ಮಾಡಿದ್ರು ಸಹಿತ ಅದನ್ನ ನಾವು ಜಾಲತಾಣದಲ್ಲಿ ಹಾಕ್ತೀವಿ, ಅದಕ್ಕೆ ಕೆಲವೊಂದು ಕಮೆಂಟ್ ಬರ್ತದೆ. ಆವಾಗ ನಮ್ಗೆ ಏನಾಗ್ಬಿಡ್ತದೆ, ಓ ನಾ ತುಂಬಾ ಚೆನ್ನಾಗಿ ಮಾಡಿದೀನಿ ಅಂತ ನಮ್ಗೆ ಸೆಲ್ಫ್ ಅಪ್ರಿಸಿಯೇಷನ್ ನಮ್ಮನ್ನ ನಾವೇ ಮಾಡ್ಕೊಂಡ್ಬಿಡ್ತೀವಿ ಅಲ್ವಾ? ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಒಂದು ಹೆಣ್ಣು ಯಾವುದೇ ಇರಲಿ, ಆಕೆ ತಾಯಿ ಆಗಿರ್ಲಿ, ಹೆಂಡತಿ ಆಗಿರ್ಲಿ, ಮಗಳಾಗಿರ್ಲಿ, ಅಕ್ಕ ತಂಗಿ ಆಗಿರ್ಲಿ, ಅವಳಲ್ಲಿ ಎಲ್ಲಾ ರೀತಿ ಕಲೆನೂ ಇರುತ್ತ. ಅದನ್ನ ಯಾರು ಕಲ್ಸ್ಕೊಟ್ಟಿರಲ್ಲ. ಕಲ್ಸ್ಕೊಟ್ಟಿದ್ದೇ ಆದ್ರೆ ಅವಳು ಬೆಳೆದಿರೋ ಪರಿಸರನೇ ಕಾರಣ. ಅಪ್ಪ ಅಮ್ಮ ಇರ್ಬೋದು, ಅವ್ರು ಹೇಳ್ತಾ ಇದ್ದ ಕತೆಗಳಿರ್ಬೋದು, ಅವ್ರು ಬೆಳೆಸೋ ರೀತಿ ಅವ್ರ ಮೇಲೆ ಪ್ರಭಾವ ಬೀರುತ್ತೆ. ಬಟ್ ನೀವ್ ಹೇಳ್ದಂಗೆ ಅವಾಗ ನಾವೇನೇ ಒಂದ್ ಸಣ್ಣ ಪುಟ್ಟ ಚಿತ್ರಗಳನ್ನ ಬಿಡಿಸಿದ್ರೆ ಮಾಡಿದ್ರೆ ಬಾಜು ಇದ್ದ ದೊಡ್ಡಪ್ಪ ಚಿಕ್ಕಪ್ಪ ಅವ್ರಿಗೆ ತೋರ್ಸೋದು, ಅವ್ರೇನೋ ಶಬಾಷ್ ಚಂದ್ ಬಿಡಿಸಿದ್ಯಾ ಹಂಗ ಹಿಂಗ ಅಂತ ಹೇಳಿದ್ರಂದ್ರ ಇಷ್ಟರೊಳಗೆ ನಮ್ಮ ಕಲೆ ಮೀಸಲಾಗಿರ್ತಿತ್ತು.
ಪರಿಧಿ ಅಲ್ಲಿಗೆ ಮುಗಿದು ಹೋಗ್ಬಿಡ್ತದೆ.
ಹಾ, ನಾಲ್ಕು ಗೋಡೆ ಮಧ್ಯೆ ಬಿಟ್ರೆ ಅಪ್ಪಾಜಿ ಸ್ನೇಹಿತರಿರ್ಲಿ ಅಥವಾ ನಮ್ಮ ಬಂಧು ಬಳಗದವರಿರ್ಲಿ, ಹಬ್ಬ ಹರಿದಿನಗಳಿಗೆ ಕಲ್ತಾಗ, ಮದುವೆ ಸಮಾರಂಭಗಳಲ್ಲಿ ಭೇಟಿಯಾದಾಗ ಹೇಳ್ಕೊಳ್ಳೋರು, ಚಿತ್ರ ಬಿಡಿಸ್ತಾಳೆ, ಕಥೆ ಬರೀತಾಳೆ, ಓದ್ತಾಳೆ, ಅಷ್ಟಕ್ಕೆ ಮುಗಿಯೋದು. ಅದು ಅಂದ್ರೆ ಎಲ್ಲರಿಗೂ ತಲುಪ್ತಿರ್ಲಿಲ್ಲ. ಬಟ್ ಇವಾಗ ಹಂಗಲ್ಲ, ನೀವ್ ಹೇಳ್ದಂಗ ಒಂದ್ ಕೋಸಂಬರಿ ಮಾಡಿ ಫೋಟೋ ತೆಗೆದು ಫೇಸ್ಬುಕ್ ಹಾಕಿದ್ರು ಅದೇನೋ ಕಾಣ್ಲಾರ್ದೇನೋ ಅನ್ನಂಗ್ ಅವರು ಫೀಲ್ ಮಾಡೋದು, ಮಾಡ್ಲಾರ್ದ್ ಮಾಡಿವೇನೋ ಅನ್ನಂಗ್ ನಾವು ಮಾಡೋದು.
ಅವ್ರು ಸೂಪರ್ ಅಂದ ತಕ್ಷಣ ನೀವು ಸಹಿತ ಉಬ್ಬಿ ಅಬ್ಬಾ ಎಷ್ಟು ಚೆನ್ನಾಗಿ ಮಾಡಿದೀನಪ್ಪ ನಾನು ಅಂತ ಅಂದ್ಬಿಟ್ಟು ನೀವು ಖುಷಿಯಾಗಿ ಮನೆಯಲ್ಲೆಲ್ಲ ತಿನ್ರಿ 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 ಅಂತ ಹೇಳಿ ಕಾಟ ಕೊಡುವಂತ ಪರಿಸ್ಥಿತಿ ಬರ್ತದೇನೋ ಅಂತ ನನಗೆ ಹಿಂಗ ಅನಿಸ್ತದೆ. ಯಾಕಂದ್ರೆ ಇವಾಗ ಜಾಲತಾಣ ಅನ್ನೋದು ಆ ಥರ ಆಗಿದೆ ಅನ್ನುವಂಥದ್ದು. ನೀವು ಇದೇ ಸಂದರ್ಭದಲ್ಲಿ ಹೇಳಿದ್ರಿ ಏನಂತ ಹೇಳಿದ್ರೆ, ನಮ್ಮ ತಂದೆಯವರು ನನಗೆ ತುಂಬಾ ಕಥೆಯನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗಿನ ಜೀವನ ಅಂದ್ರೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿರುವಂತಹ ನಾವು ಮಕ್ಕಳಿಗೆ ಕತೆ ಹೇಳುವಷ್ಟು ಪುರುಸೊತ್ತು ಇಲ್ಲದೆ ಇರುವಂತಹ ತಾಯಂದ್ರು ಆಗಿದ್ದೀವಿ ಅಂತ ಅಂತ ನಿಮ್ಗೆ ಯಾವಾಗಾದ್ರೂ ಅನಿಸ್ತಾ? ಅಂದ್ರೆ ಎಲ್ಲರೂ ದೃಷ್ಟಿಲಿ ಇಟ್ಕೊಂಡು ನಾನು ಕೇಳಿದೆ.
ಅಲ್ಲ, ಇನ್ನ ಹಂಗ್ ನೋಡ್ಬೇಕಂತಂದ್ರ ನಾವು ಮನ್ಯಾಗ ಹೆಣ್ಮಕ್ಳು ಗೃಹಿಣಿಯಾಗಿದ್ವಿ ಅಂದ್ರ ನಮಗ ಬಹಳ ಟೈಮ್ ಸಿಗುತ್ತೆ, ಅಡಿಗೆ ಕೆಲಸ ಇರ್ಲಿ ಏನೇ ಇರ್ಲಿ. ಬಟ್ ಹೊರಗ್ ಹೋಗಿ ದುಡ್ಕೊಂಡ್ ಬರೋ ಮಹಿಳೆಗೆ ಬಹಳ ಸಂಕಷ್ಟಗಳು. ಆ ಹೆಣ್ಮಗಳು ಮನೆಯೊಳಗೂ ಮಾಡ್ಬೇಕು, ಹೊರಗೂ ಮಾಡ್ಬೇಕು. ಒಂದ್ ಹೆಣ್ಣು ಅದಕ್ಕೆ ಎಲ್ಲಾನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾಳ. ಆ ಭಗವಂತ ಕೊಟ್ಬಿಟ್ಟಾನ ಹೆಣ್ಮಕ್ಳಿಗಂತಾನೆ ಮೀಸಲಿಟ್ಟಾನ ಅದನ್ನ. ಯಾಕಂದ್ರೆ ಒಂದು ಮಗುವನ್ನ ಹತ್ತು ನಿಮಿಷ ಆದ್ರ ತಾಯಿ ಯಾವತ್ತೂ ಬ್ಯಾಸ ಇಪ್ಪತ್ನಾಲ್ಕು ತಾಸು ಹಿಡಿತಾಳೆ, ಯಾವತ್ತೂ ಬೇಸರ ಮಾಡ್ಕೊಳಂಗಿಲ್ಲ.
ಇಪ್ಪತ್ನಾಲ್ಕು ತಾಸು ಹಿಡಿತಾಳಾಕೆ.
ತಾಳ್ಮೆ ಅನ್ನೋದನ್ನ ಭಗವಂತ ಹೆಣ್ಣಿಗೆ ಉಡುಗೊರೆಯಾಗಿ ನೀಡಿದಾನೆ. ಇನ್ನು ತಾನು ಏನೇ ಇದ್ರೂ ತನ್ನ ಮಕ್ಕಳೊಂದಿಗೆ ಆಕೆ ಹಂಚ್ಕೋಬೇಕು. ಹಿಂಗಾಗಿ ಮಕ್ಕಳ ಜೊತೆ ನಾವು ಏನಾರ ಅಂದ್ರೆ ನಾವು ನಮ್ಮಲ್ಲಿ ಇರೋದನ್ನ ನೀವ್ ಹೇಳ್ದಂಗ ನಮ್ಮ ಸಂಸ್ಕಾರವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ನಾವು ಹೇಳಬೇಕು. ನಾವು ಹೇಳ್ದೇ ಇದ್ರೆ ಹಬ್ಬ ಹರಿದಿನಗಳ ಬಗ್ಗೆ ಆಗ್ಲಿ, ಅಥವಾ ನಮ್ಮ ಹಿಂದೂ ಸಂಪ್ರದಾಯದ ಬಗ್ಗೆ ಆಗ್ಲಿ, ನಮ್ಮ ಮಧ್ವ ಸಿದ್ಧಾಂತದ ಬಗ್ಗೆ ಆಗ್ಲಿ, ಇನ್ಯಾವುದೋ ಒಂದು ಮಾನವೀಯತೆ ದೃಷ್ಟಿಯ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನಾಗ್ಲಿ ಸ್ಕೂಲಲ್ಲಿ ಹೇಳೋದು ಇವಾಗಿನ ವಿದ್ಯಾಭ್ಯಾಸದಲ್ಲಿ ಇಲ್ಲ. ಅದು ಮಕ್ಕಳಿಗೆ ಊಟ ಬಡಿಸ್ಬೇಕಾದ್ರೆ ನಮಗ್ ಬೇಕಾದಷ್ಟು ಸಮಯ ಸಿಗತ್ತೆ.
ಆ ಸಮಯದಲ್ಲೇ ನಾವು ಮಕ್ಕಳಿಗೆ ನಾವೇನ್ ಹೇಳ್ಬೇಕಂತಿದೀವೋ ಅದನ್ನ ಹೇಳ್ಬೇಕು. ತಿಳ್ಕೊತಾರೆ ಮಕ್ಕಳು, ತಿಳ್ಕೊಳಲ್ಲ ಅಂತ ಏನಿಲ್ಲ,
ಹೇಳುವಂಥ ಮನಸ್ಸನ್ನ ಮಾಡಬೇಕು, ಮಕ್ಕಳು ಕೇಳುವಂಥ ಮನಸ್ಸನ್ನ ಕ್ರಮೇಣವಾಗಿ ಮಾಡ್ಕೊಳ್ತಾರೆ ಅಂತ. ಯಾಕೆಂತ ಹೇಳಿದ್ರೆ ಮಣ್ಣಿನ ಮುದ್ದೆ ಇದ್ದಂಗೆ ಮಕ್ಕಳು, ನೀವು ಹೇಗೆ ಅದನ್ನ ಶೇಪ್ ಕೊಡ್ತೀರಿ ಆ ಥರದ ಮಕ್ಕಳು ಮುಂದೆ ನಮ್ಮ ಸಮಾಜಕ್ಕೆ ಸಿಗ್ತಾರೆ ಅನ್ನುವಂಥದ್ದು. ಸ್ತ್ರೀಯ ಒಂದು ವಿಶೇಷತೆಯನ್ನು ಹೇಳಿದ್ರಿ, ಎಷ್ಟು ಆಕೆಗೆ ತಾಳ್ಮೆ ಇದೆ, ಆಮೇಲೆ ಆಕೆ ಎಷ್ಟು ವಿಶಾಲ ಹೃದಯ ಅಂತ ಎಲ್ಲ ಹೇಳಿದ್ರಿ ನೀವು. ಈ ಒಂದು ವಿಶಾಲತೆ ಅಥವಾ ಈ ತಾಳ್ಮೆ ಅಥವಾ ಈ ವಿದ್ಯೆ ಇದು ಹಿಂದೇನೂ ಇರ್ಲಿಲ್ಲ ಅಂತೇನಿಲ್ಲ. ನಾನು ಮೊದಲೇ ಹೇಳಿದಂಗೆ ಹಿಂದೆ ಹರಿದಾಸಿನಿಯರು ಸಹಿತ ದಾಸ ಸಾಹಿತ್ಯಕ್ಕೆ ತಮ್ಮದೇ ಆದ ವಿಶೇಷವಾದ ಕೊಡುಗೆಯನ್ನ ನೀಡಿದ್ದಾರೆ ಅಂತ ನಾನು ಮೊದಲು ಹೇಳಿದೆ. ಹಾಗೆ ದಾಸ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಏನು ಅಂತ ಹೇಳ್ತೀರಿ ನೀವು?
ಖಂಡಿತ ಇದೆ. ಇವಾಗ ನಾವ್ ಹೇಳ್ತೀವಲ್ಲ, ನಾವೇನೋ ಒಂದು ಬರೆದ್ರೆ ನಮಗ್ ಮಾರ್ಗದರ್ಶನ ಮಾಡ್ಲಿಕ್ಕೆ ಅಂತಲೇ ವ್ಯಕ್ತಿಗಳಿದ್ದಾರೆ. ನಮ್ಗೇನು ತಿಳಿದೇ ಇದ್ರೆ ನಾವ್ ಅವ್ರ ಹತ್ರ ಹೋಗಿ ಕೇಳ್ಬೋದು, ಇದು ಸರಿಯಾ ಇದು ತಪ್ಪಾ. ಅವರು ಹೇಳ್ತಾರೆ. ಪ್ರೀತಿಲಿಂದ ನಮ್ಮನ್ನು ಬೆಳೆಸೋ ಜನಗಳು ಇದ್ದಾರೆ. ಹಂಗ ನೋಡಿದ್ರೆ ನಾವು ಇಲ್ಲಿವರೆಗೂ ನಮಗ್ ಲಭ್ಯ ಇರೋ ಎಲ್ಲಾ ದಾಸಾಹಿತ್ಯದ ಭಂಡಾರ ಏನಿದ್ರು ಅದು ಮಹಿಳೆಯರ ಕೊಡುಗೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಹೆಣ್ಮಕ್ಳು ತಮ್ಮ ಪ್ರತಿನಿತ್ಯದ ಕೆಲಸಗಳನ್ನ ಮಾಡ್ಕೊಂಡೇನೆ ಎಲ್ಲಾ ಹಾಡುಗಳನ್ನ ಎಲ್ಲಾ ಶ್ಲೋಕಗಳನ್ನ ಹೇಳ್ಕೊತಾರೆ. ದೇವರ ಇದಕ್ಕೆ ಅಂತಲೇ ಅವ್ರೇನ್ ಮೀಸಲಿಡಲ್ಲ ಟೈಮ್. ದೇವ್ರ ಶ್ಲೋಕ ಹೇಳ್ಕೊಂಡು ಅಥವಾ ಹಾಡು ಹೇಳ್ಕೊಂಡು ಅವ್ರು ಒಂದ್ ಎರಡ್ ಅವರ್ ಆದ್ರೂ ಮುಗಿಯಂಗಿಲ್ಲ ದಿನನಿತ್ಯದ ಪಾರಾಯಣಗಳು. ಹಂಗಂತ ಹೇಳಿ ಅವ್ರು ಎರಡು ಮೂರ್ ತಾಸು ದೇವ್ರ ಮುಂದೆ ಕೂತು ಬಿಟ್ರಂದ್ರ ಮಕ್ಕಳು ಗಂಡ ಯಾರು ಊಟ ಕಾಣಂಗಿಲ್ಲ ಸರಿ ಟೈಮ್ಗೆ. ಹಂಗಾಗಿ ಆಕಿ ಯಾವ್ದನ್ನು ಹೊರಿ ಮಾಡ್ಕೊಳ್ಳಾರ್ದಂಗ ತಾನು ಎಲ್ಲಾ ಕೆಲಸ ಮಾಡ್ಕೋತಾನೆ ಎಲ್ಲಾ ದಿನನಿತ್ಯದ ಶ್ಲೋಕಗಳನ್ನಾಗ್ಲಿ ಹಾಡುಗಳನ್ನಾಗ್ಲಿ ಪಾರಾಯಣ ಮಾಡ್ಕೊಂಡು ಹೋಗ್ತಾಳ. ಆ ಮೂಲಕ ಮಕ್ಕಳಿಗೂ ಆ ಸಂಸ್ಕಾರ ಕೊಡ್ತಾಳ.
ನಮ್ಮ ತಾಯಿ ಹೆಂಗೆ ಮಾಡಿದ್ರು, ಬೆಳಿಗ್ಗೆ ನಾವೆಲ್ಲರೂ ಹೇಳೋದಕ್ಕಿಂತ ಮುಂಚೆನೇ ಹೇಳ್ತಾ ಇದ್ರಲ್ಲ, ಅವಾಗ ಮಜ್ಜಿಗೆ ಮಾಡ್ತಾ ಮಾಡ್ತಾ ಹಾಡಾಡ್ತಾ ಇದ್ರು ಅವರು, ಕಸ ಬಳಿತಾ ಬಳಿತಾ ಹಾಡಾಡ್ತಾ ಇದ್ರು ಅವರು. ನಮಗೆ ಅಮ್ಮ ಏನೋ ಗುನುಗುನು ಮಾಡ್ತಾ ಇದ್ರು ಅಂತ ನಾವು ಅಲ್ಲೇ ಮುಸುಕು ಹಾಕೊಂಡು ನಾವು ಹಂಗೆ ಮಲ್ಕೋತಿದ್ವಿ. ತಮ್ಮ ತಾಯಿಯಿಂದ ತಮ್ಮ ಈ ಬಳುವಳಿಗಳನ್ನ ಅಂದ್ರೆ ಹಾಡ್ತಾ ಹಾಡ್ತಾ ಏನು ಕಲ್ತಿರ್ತಿದ್ರಲ್ಲ ಅದನ್ನೆಲ್ಲ ಮತ್ತೆ ಒಂದ್ಸಲ ರಿಪೀಟ್ ಮಾಡ್ಕೊಂಡು ಮಾಡ್ಕೊಂಡು ಅವ್ರಿಗೆ ಅದು ಬಾಯ್ಹಾಟ್ ಆಗಿರ್ತಿತ್ತು. ಆಮೇಲೆ ಶ್ರದ್ಧೆಯಿಂದ ಅದನ್ನ ಕಲ್ಕೊಂಡು ಅವರು ಮುಂದುವರಿಸ್ತಾ ಇದ್ರು. ಅವರು ಏನೇನ್ ಹೇಳ್ತಿದ್ರಲ್ಲ ಕಿವಿಲಿ ಬಿದ್ದು ಬಿದ್ದು ಬೆಳಗಿನ ಜಾವ ಅವು ಹಂಗೆ ತಂತಾನೆ ಬಂದ್ಬಿಡ್ತಿದ್ವು. ನಾವೇನು ಅದನ್ನ ಬಾಯ್ಹಾಟ್ ಮಾಡೋದು ಅವಶ್ಯಕತೆ ಇರಲಿಲ್ಲ. ಈ ತರ ಸಂಸ್ಕೃತಿ ಹಿಂದಿನಿಂದಲೂ ಮಹಿಳೆಗೆ ಇದೆ ಅನ್ನುವಂಥ ಮಾತನ್ನ ನೀವು
ಇದೆ. ಹಂಗಾಗೆ ತಾಯಿಯೇ ಮೊದಲ ಗುರು ಅಂತ ಹೇಳೋ ಒಂದು ಕಾರಣನೇ ಅದು. ಈಗ ನಮ್ಮ ಅವ್ವ ಅವರೆಲ್ಲ ಏಳೇಳ್ನೂರು ನುಡಿ ಭಾಗವತ ಹೇಳ್ತಿದ್ರು.
ಹ್ಮ್
ಅವ್ರೇನು ಓದಿದ್ರ, ಬರೆದಿದ್ರ, ಕಲ್ತಿದ್ರ, ಎಲ್ಲಿ ಹೋಗ್ತಿದ್ರು, ಏನ್ ಮಾಡ್ತಿದ್ರು, ಏನು ಇಲ್ದೆ ನೀವ್ ಹೇಳ್ದಂಗ ಮನ್ಯಾಗ ಹಿರೇ ಮನುಷ್ಯರು ಏನ್ ಹೇಳ್ಕೊತಿರ್ತಾರಲ್ಲ ಅದನ್ನೇ ಇವ್ರು ಕಂಠಪಾಠ ಮಾಡ್ತಿದ್ರು. ಅನಾಯಾಸವಾಗಿ ಇವ್ರು ಹೇಳ್ಕೊಳಕ್ ಬಾಯಿಗೆ ಬರೋದು ಏನೂ ಇಲ್ಲ, ಅಕ್ಷರ ಜ್ಞಾನನೇ ಇಲ್ಲ ಅವರಿಗೆ, ನಿರಕ್ಷರ ಪಕ್ಷಿಗಳು.
ಅಂದ್ರೆ ಅವರು ಬರ್ಕೊಳ್ಳಿಕ್ಕೂ ಇಲ್ಲ, ಅವ್ರಿಗೆ ಇದು ಇದು ಇಲ್ಲ, ಜ್ಞಾನ ಇಲ್ಲ, ಆದಾಗ್ಯೂ ಕಲ್ತಿದ್ರು.
ಈಗ ನಾವೇನ್ರಿ ಒಂದೇನೋ ಹಾಡ್ ರೆಕಾರ್ಡಿಂಗ್ ಮಾಡ್ಕೋಬೇಕಂತಂದ್ರ ಅದ್ರ ಸಾಹಿತ್ಯ ಹತ್ತು ಸಲ ನೋಡ್ಬೇಕು, ಅದನ್ನ ಹತ್ತು ಸಲ ರೆಕಾರ್ಡಿಂಗ್ ಮಾಡ್ಕೋಬೇಕು. ಹತ್ತು ಸಲ ಒಂದು ಮೂರು ನುಡಿ ಪದ್ಯ ಕಲಿಬೇಕಾದ್ರೆ ಎರಡು ಮೂರು ದಿನ ತಗೋತೀವಿ.
ಹ
ಅವಾಗಿನವ್ರು ಎಷ್ಟು ಉಪನಿಷತ್ತುಗಳದಾಗ್ಲಿ, ಆಮೇಲೆ ಪ್ರಮೇಯಗಳು, ಮಾಧ್ವ ಸಿದ್ಧಾಂತದಲ್ಲಿ ಬರೋ ತತ್ವಗಳನ್ನ ಒಂದು ಕೃತಿಗಳಲ್ಲಿ ದಾಸರು ಏನೇನು ಹಿಡಿದಿಟ್ಟಿದಾರೋ ಅದನ್ನ ಸರಳವಾಗಿ ಹೇಳ್ಕೊಂಡು ಹೋಗೋರು.
ಇದು ಹೇಳ್ತಾ ಇದ್ರು ಅನ್ನೋದು ಒಂದರ ಜೊತೆಗೆ ದಾಸ ಸಾಹಿತ್ಯದಲ್ಲಿ ಎಷ್ಟು ದಾಸರು ಬಂದು ಹೋಗಿದ್ದಾರೆ ಅಂತ ನಾವೇನ್ ಹೇಳ್ತೀವಲ್ಲ, ತಾಯಿ ಆ ಥರ ಪ್ರೇರಣೆ ಬೇಕಲ್ವಾ ಅವ್ರಿಗನು, ಪ್ರೇರಣೆ ಇದ್ದಿದ್ದಕ್ಕೆ ಮಾಡಿರ್ಬೋದು ಅವರು ಅಂತ ನನಗೆ ಅಲ್ವಾ.
ಅಲ್ಲ, ನೀವ್ ಹೇಳೋದ್ ನಿಜ.
ಹ್ಮ್
ಅದಕ್ಕೆ ದಾಸ ಸಾಹಿತ್ಯಕ್ಕೆ ಮಹಿಳೆಯರ ಕೊಡುಗೆ ಏನಾದ್ರೂ ಇದೆಯಾ ಅಂತ ಫಸ್ಟ್ ಒಂದು ಪ್ರಶ್ನೆ ಬಂದಾಗ ಎಲ್ಲರಿಗೂ ತಾಯಿನೇ ಮೊದಲು ಗುರು. ಪ್ರಪಂಚದಲ್ಲಿ ಏನ್ ತಾಯಿ ಇಲ್ಲದೆ ಇರೋ ಮಕ್ಕಳೇ ಇಲ್ಲ. ನಾವೇನ್ ಕಲ್ತರ್ನು ನಾವು ತಂದೆ ತಾಯಿಯಿಂದನೇ ಕಲಿಬೇಕು. ಮಕ್ಕಳು ತಂದೆಗಿಂತ ಹೆಚ್ಚು ತಾಯಿ ಜೊತೆಗೆ ಕಾಲ ಕಳೆಯೋದ್ರಿಂದ ತಾಯಿ ಯಾವ ರೀತಿ ಮಕ್ಕಳನ್ನ ಬೆಳೆಸ್ಕೊಂಡು ಹೋಗ್ತಾಳೆ ಅನ್ನೋದು ಇಲ್ಲಿ ಮಹತ್ವದ್ದಾಗತ್ತೆ. ಹಂಗಾಗಿ ಇವತ್ತೇನಾದ್ರೂ ಗಂಡಸರು ದಾಸಾಹಿತ್ಯದ ಬಗ್ಗೆ ಒಂದು ಗೌರವ ಪ್ರೀತಿನೇನಾದ್ರೂ ಅವ್ರು ಬೆಳೆಸ್ಕೊಂಡಿದ್ರೆ ಕಾರಣ ಖಂಡಿತ ಅವ್ರ ತಾಯಂದ್ರೆ. ಬಾಲ್ಯದಲ್ಲಿ ಅವ್ರು ಹೇಳ್ತಾ ಇದ್ದಿದ್ದ ಹಾಡು ಹಸೆಗಳೇ ಕಾರಣ ಅಂತ ಹೇಳ್ಬೋದು.
ಅಂದ್ರೆ ಮುಂದೆ ಅವನ್ನ ಕೇಳಿ ಕೇಳಿ ಅವ್ರಿಗೂ ಸಹಿತ ನಾವು ಈ ಥರದ್ದು ಏನಾದ್ರೂ ಒಂದು ಸಾ ಅಂದ್ರೆ ಕೃತಿಗಳನ್ನ ರಚನೆ ಮಾಡಬೇಕು, ಈ ಥರದ್ದು ಏನಾದ್ರೂ ಮನಸ್ಸಲ್ಲಿ ಬಂದು ಪ್ರೇರಣೆ ಮುಂದೆ ಒಂದ್ಸಲ ಬಂದು ಅವ್ರು ಆ ಥರ ದಾಸರಾಗಿರ್ಬೋದು ಅಂತ ಹಿಂಗೆ ಅಲ್ವಾ?
ಹಾ,
ಈಗ ಇದರ ಜೊತೆಗೆ ಈ ಮಹಿಳಾ ಹರಿದಾಸಿನಿಯರು ಇದ್ರು ಅಂತ ನಾವು ಹೇಳಿದ್ವಿ. ಹೆಳವನಕಟ್ಟೆ ಗಿರಿಯಮ್ಮ ಇರ್ಬೋದು, ಹರಪನಹಳ್ಳಿ ಭೀಮವ್ವ ಇರ್ಬೋದು, ಅವರೆಲ್ಲರ ವಿಶೇಷತೆ ಏನು ಅಂತ ಹೇಳ್ತೀರಿ ನೀವು?
ಹಂಗ ನೋಡಿದ್ರ ಮಹಿಳಾ ಹರಿದಾಸರು ಈ ನಮ್ಮ ದಾಸರುಗಳ ಹಂಗ ಗೆಜ್ಜೆ ಕಟ್ಟಿ ಕೆರಿ ಕೆರಿ ಒಳಗ ಕುಣಿಲಿಲ್ಲ, ಓಣಿ ಓಣಿ ಒಳಗ ಹಾಡಾಡ್ಕೊಂಡು ಓಡಾಡ್ಲಿಲ್ಲ ಅವರು.
ಹಂಗೇನೆ ಅವ್ರಿಗೊಂದು ರಿಸ್ಟ್ರಿಕ್ಷನ್ ಇತ್ತು, ನಾಲ್ಕು ಗೋಡೆಗಳನ್ನ ದಾಟಿ ಎಂದು ಹೊರಗೆ ಹೋಗ್ಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ ಅವಾಗಿಂದನೂ ಇತ್ತು, ಇವಾಗ್ಲೂ ಇದೆ ಅದು ಅಲ್ವಾ?
ಹಾ,
ಹ್ಮ್.
ಖಂಡಿತ ಅವರು ಎಲ್ಲವನ್ನೂ ಪರಿತ್ಯಾಗನೂ ಮಾಡ್ಲಿಲ್ಲ. ಹಂಗಂತ ಹೇಳಿ ಸಮಾಜದ ಕಟ್ಟುಪಾಡುಗಳನ್ನ ಮೀರ್ಲಾರ್ದೇನೆ ತಮ್ಮ ಕೌಟುಂಬಿಕ ಚೌಕಟ್ಟಿನಲ್ಲೇ ಸಾಧನೆಯನ್ನ ಮಾಡ್ಕೊಂಡು ಬಂದ್ರು ಅವರು. ಅದಕ್ಕೆ ಅಂತ ಹೇಳಿ ಅವರೇನು ಸಮಯವನ್ನು ಬೇರೆ ಕೊಡ್ಲಿಲ್ಲ, ತಮ್ಮ ಮನೆ ಕೆಲಸದ ಒಳಗೇನೆ ಅವ್ರು ಸಾಧನೆ ಮಾಡ್ಕೊಂಡು ಬಂದ್ರು.